ಎರಡು ಮೂರು ಮನಿ ಅಂತ ಬಿಲ್ಡಿಂಗ್ ಅದಾವಿಲ್ಲ.
ಶೆಡ್ಡಿಗೆ ಶೆಡ್
ಆ ಆ
ಅಲ್ಲ, ನಾ ಹಂಗ ಹೇಳಕ್ ಬರ್
ಅಲ್ಲ ನೋಡಿ ಎಟ್ಟ ಬರಿಗಟ್ಟಿರ್ಬೋದು ಶೆಡ್ಡಿ ಕರಿ ಅಂತ ಆಕೆ.
ಅಲೋ, ಅಲ್ಲಿ ಹಿಂದ ಶೆಡ್ ಐತಿ ಅಂತ ಅಷ್ಟ ಅಂದೆ ನಾನು.
ಅವೇ ನಿಮ್ಮಟ್ಟ ನಾವ್ ಇನ್ನೂ ಬರಿಗೆಟ್ಟಿಲ್ಲ ಗಂಡೋಡ್ರು, ಇನ್ನೂ ಸೂಕ್ಷ್ಮ ವಿಚಾರದಾಗ ಅದೇವ್ ನಾವು, ಹೌದಿಲ್ಲ ಅಣ್ಣ?
ಹಾ, ಬರಗಟ್ಟ ವಿಚಾರ ಬಂದಿಲ್ಲ. ಹಲೋ ಹಲೋ ಹಲೋ, ಬರಗಟ್ಟ ವಿಚಾರ ಬಂದಿಲ್ಲ.
ಆಕಿ ಯಾವ್ದೋ ಒಂದು ಮೂಡ್ನ್ಯಾಗ ಅಂದಾಳ ತಮ್ಮ, ವಿಚಾರ ಮಾಡಕ್ ಹೋಗ್ಬೇಡ ಬಿಡು.
ಆ ಮಾಮ ಶೆಡ್ ಅಂದ್ರ ನಮ್ಮ ಮೂಡ್ ಚಲವ. ಮತ್ತ ನಾ ಹೇಳಿದ್ದು ಬ್ಯಾರೆ ಮೂಡ, ಊಟ ಮಾಡೋ ಮೂಡ್ ಅಂದಿನ.
ಅಲ್ಲ, ಇಲ್ಲಿ ಹಿತ್ಲಿಲ್ಲ ಅಂದಿ, ಅದಕ್ಕ ಶೆಡ್ ಐತಿ ಹಿಂದ್ಗಡೆ ಅಂತ ಅಂದೆ ನಾನು.
ಇಪ್ಪತ್ತು ರೂಪಾಯಿ ಲಿಫ್ಟಿ ಖರ್ಚು ನಿಮಗ ಇಟ್ಟು ತಿನ್ರಿ ಬೇಕಾದ್ರೆ ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕೊಡಿ ಮಕ್ಕಳು, ನಾವು ನಮಗೆ ಇಟ್ಟಿರ್ಬಾರ್ದು. ಮತ್ತ
ಹಲೋ, ಇಪ್ಪತ್ತು ರೂಪಾಯಿ ಲಿಫ್ಟಿಕ್ ಅಲ್ಲ, ಮುನ್ನೂರು ಬರುವ.
ನಿಮ್ಮ ಅಕ್ಕ ಬರ್ಲ ಕೊಡ ಇಲ್ಲ, ನಿಮ್ಮ ಅಕ್ಕ ಆಕಿದ ಹರದ್ ಹನ್ನೆರಡು ಆಗದ್ ಕೊಡಿ.
ಇನ್ನೊಂದ್ಸಲ ಹೇಳ. ಹಾ, ಇಪ್ಪತ್ತು ರೂಪಾಯಿ
ಒಮ್ಮೆ ನಾವು ಒಮ್ಮೆ ಹೇಳೋದು, ನಾವು ಅಳ ಮುಳ ಹೇಳಕ್ ನಮ್ಮ ಮನೇನ.
ಅಲ್ಲ, ನಾ ಇಪ್ಪತ್ತಾಕಿರಲ್ಲಕ್ಕ ಹತ್ತಾಕಿರಲ್ಲಕ್ಕ ನಮ್ ದುಡ್ದದ್ ರೊಕ್ಕಲೆ ನಾವ್ ಮಾಡ್ತಿರ್ತೀವಿ. ನೀ ಯಾರ್ದೋ ದುಡ್ಡು, ಎಲ್ಲಮ್ ಜಾತ್ರೆ ಯಾರ್ದೋ ಪ್ಯಾಂಟ, ಯಾರ್ದೋ ಶರ್ಟ, ಯಾರ್ದೋ ಏನೋ ಬೈಕ, ಯಾರ್ದೋ ಖಾರ, ಹೌದಲ್ಲ? ನಮ್ಮದು ಪೋಸ್ ಕೊಡಕ್ ನೀವು ಫ್ಯಾಷನ್ ಮಾಡಕ್ ಬರೋರು.
ಅಪ್ಪಿ ಯಾರ್ದು ಬೈಕ್ ಅಲ್ಲ, ಯಾರ್ದು ರೊಕ್ಕಲ್ಲ, ನನ್ನ ಲವ್ ಸಕ್ಸಸ್ ಆಗತ್ತಾ ಇಲ್ಲ ಗೊತ್ತಿಲ್ಲ,
ಹಾ ಹಾ ಹಾ,
ನನ್ನ ದೋಸ್ತನ ಲವ್ ಸಕ್ಸಸ್ ಆಲಿ ಅಂತ ಇದ್ದ ಬೈಕು ಫೋನ್ ಪೇ ಮಾಡಿ ರೊಕ್ಕ ಕೊಟ್ಟು ಕರ್ಸುವಂತ ದೋಸ್ತರು ಎಷ್ಟು ಮಂದಿ ಇಲ್ಲಿ. ಇದು ದೋಸ್ತಿ. ನನ್ನ ಪ್ರೀತಿ ನನಗೆ ಸಿಗ್ಲಿಲ್ಲ ಅಂದ್ರೂ ಚಿಂತಿಲ್ಲ, ನಮ್ಮ ದೋಸ್ತಿನ ಪ್ರೀತಿಯರ ಉಳಿಲಿ ಅಜರಾಮರವಾಗಲಿ ಅನ್ನೋ ಮಂದಿ ಐತಿಲ್ಲ.
ಅದು ದುಡ್ಡು ಯಾರು ಕೊಡ್ತಾರ ನಿಂಗ? ದುಡ್ಡು ಯಾರು ಕೊಡ್ತಾರ ನಿನಗ?
ದೊಡ್ಡ ನಮ್ ದೋಸ್ತ ಎರಡ್ನೂರು ರೂಪಾಯಿ ಫೋನ್ ಪೇ ಮಾಡ್ಲಿ ಅಂದ್ರೆ ಮೂರ್ ದಿನಕ್ಕೆ ಮಾಡಿರ್ತೇನೆ ನಾನು.
ಅದೇ ನಾವು ಕೊಟ್ಟ ಮೇಲೆ ನಿಮ್ಮ ಹತ್ರ ಬರ್ತಿರ್ಬೇಕು ಅವ್ರು ಮೋಸ್ಟ್ಲಿ.
ನಿನಗೆ ಯಾರು ಕೊಟ್ರ?
ನಾವ್ ದುಡಿದ್ ರೊಕ್ಕಲೆ ನಾವ್ ಮಾಡಿರ್ತೀವಪ್ಪ, ನಾವ್ ಯಾರಿಗೂ ಬಿಡಂಗಿಲ್ಲ.
ಅಪ್ಪಿ ಬಾಯ್ಲಿ ಒಂದ್ ನಿಮಿಷ ಕೇಳ್ರಿ, ನೆಟ್ ಸೈಲೆಂಟ್ ಹೇಳ್ತಾಳ.
ಹೌದು, ಹಾ ಹೌದು. ಹ್ಮ್, ನಾ ನಮ್ಮ ಅಪ್ಪನ ಮಗಳ ಅದೀನಿ.
ನೀ ಯಾರ ಮಗಳು? ಸಾಕ್ ಇಲ್ಲಿಗೆ. ಮತ್ತೆ ಗಂಡ್ಮಕ್ಳ ಹೆಚ್ಚಿನ ಆಸೆ ಏನೈತೆ ಹೇಳ್ರಿ? ಎಟ್ ಮಾತಾಡಿದ್ರೆ ಏನೋ ಫಸ್ಟ್ ಬರೋದು ಗಂಡ್ಮಕ್ಳಲ್ಲ. ಏನಿಲ್ಲ, ಏನ್ ಮಾತಾಡಕ್ ಏನು ಉಳ್ದಿಲ್ಲ.
ಇಲ್ಲ ಹಾ ಹೇಳು.
ಒಂದ್ ಮಾತು ಹೇಳ್ತೀನಿ ಕೇಳ, ಎಷ್ಟ್ ಕೊಟ್ಟಿ ಇದಕ್ ಮನ್ ತಗೊಂಡಿಲ್ಲ?
ಅದಕ್ಕ ಮೂವತ್ ಮೂರ್ ಸಾವಿರ ರೂಪಾಯಿ.
ಮೂವತ್ ಮೂರ್ ಸಾವಿರ ರೂಪಾಯಿ ಈ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ ಹ್ಮ್
ಮೂವತ್ ಮೂರ್ ಸಾವಿರ ರೂಪಾಯಿ ಫೋನ್ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ,
ಅದ ಮೂವತ್ ಮೂರ್ ಸಾವಿರ ರೂಪಾಯಿ ಫೋನ್ ಇಂತ ಹುಡುಗಿಯಾರ ಕೈಯ ಕೊಟ್ರೆ ನಮ್ಮಂತ ಇಪ್ಪತ್ತು ಹುಡುಗರ ಜೀವನ ಹಾಳಾಕೈತಿ.
ಇಲ್ಲ ಇಲ್ಲ, ಅದು ಯಾಕೆ ತಪ್ಪು ತಿಳ್ಕೊತೀರಿ ನೀವು? ಇಲ್ಲ, ನಾವು ನಿಮ್ಮ ಉದ್ಧಾರ ಮಾಡ್ತಿರ್ತೀವಿ, ಕೆಟ್ಟದ್ ಯಾವ್ದು ಒಳ್ಳೇದ್ ಯಾವ್ದು ಅಂತ ಹೇಳ್ಕೊಳಕ್ ಬರ್ತಿರ್ತೀವಿ ನಾವು.
ಯಾವಾಗ ಒಂದರ ಹಿಸ್ಟ್ರಿ ನೋಡೇನ?
ನಾವು ನೋಡಿನಲ್ಲ, ರಗಡ್ ಜನ ಉದ್ಧಾರ ಆಗ್ಯಾರ ನಮ್ಮಿಂದ.
ಓ thank you. ಬರ್ಲಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಕೇಳಿ ಒಂದು ಸೊಗಸಾದ ನೃತ್ಯನ ವೇದಿಕೆ ಮೇಲೆ ತೆಗೆದುಕೊಂಡು ಬರೋಣ.
ಹಾ.
ಎಚ್ ಎಂ ಟಿ ಸರ್ ಮಾತಾಡ್ರಿ.
ಯುವಕರನ್ನ ಮಾತಾಡ್ಸಕ್ ಹಚ್ಚೋದನ್ನ ಎಮ್ಮಿ ನೀರಾಗಿ ಬಿಡ್ದೆ ಆಡು ಬಂದ ನೋಡ್ರಿ. ಹಾ, ಅವ ಮಾತಾಡ್ತಿರ್ತಾನ, ಸುಮ್ಮರ ಕುಂದಿರ್ತೀರಿ.
ಹುಡುಗರ ಪರವಾಗಿ ಬಂದ್ರೆ ಜೀವ ಹೋಗ್ಲಿ ಅಂದ್ಬೇಕಾರ ಮತ್ತ.
ಏ ನಾವೆಲ್ಲ ಅಂದೇವು, ನಾವೆಲ್ಲ ಅಂದೇವು, ನಾವು ನಿಮ್ಮ ಪರ.
ಬಿಟ್ಟು ಕೊಡೋ ಮಾತಾ ಇಲ್ಲ.
ನಾವ್ ಹೆಣ್ಮಕ್ಳ ಪರವಾಗಿ ಬಂದ್ರ ಕಿತ್ತೂರಾಣಿ ಚೆನ್ನಮ್ಮ ಅವನಿಗೆ ಒಬ್ಬ ನಿಂದಿರ್ತೀವಿ ನಾವು, ಯಾತಕ್ಕೆ ಅಂಜಂಗಿಲ್ಲ.
ಹಾ,
ಹೌದಿಲ್ರಿ ಹೆಣ್ಮಕ್ಳ? ಹಾ.
ನೀ ಯಾ ಹೆಂಗಲ್ನ್ಯಾಗ ಹಂಗ ಕಾಣ್ತಿ?
ನೀ ಕಾರ್ಯಕ್ರಮ ಮೇಲೆ ಇಲ್ಲೇ ಇರು ಲಕ್ಷ್ಮಿ, ಕರ್ಕೊಂಡು ಹೋಗ್ಕಾರ ಅವ್ರ ಕಮಿಟಿ ಅವ್ರು.
ಆಕಿ ಡ್ರೆಸ್ ನೋಡು, ಆಕಿನ ಕೂದ್ಲ ನೋಡು. ಹಾ, ನಮ್ಮೂರ್ ಜಾತ್ಯಾಗ ದ್ಯಾಮೋದುರ್ಗ ಬಂದಾರ ಇರ್ತಾರ ಹಿಂಗ. ಹಾ, ಹ್ಮ್, ನಾವು ಆಕಾರ ನೋಡ, ಬಿಜಾಪುರ ಗೋವಾಳ ಗುಂಟು ಮುಂದೆ ಟೊಬ್ಬ ಮಾರೋಕೆ ಆಗ್ಯಾಳ.
ನೀ ಒಳ್ಳೆ ಅಲ್ಲಿ ತೇಜು ಬಂದಾಕಿ ಡ್ಯಾನ್ಸ್ ಮಾಡಿ ತಡಿ ಹೋಗ್ಯಾರ. ಹೋಗು, ಗೂಟ ಗೋಡ್ಯಾಗಿರುತ್ತ, ನೀವು ಅಲ್ಲೇ ಹೋಗಿ ಕುಂದಿರ್ತೀರಿ, ಏನ್ ಮಾಡಲ್ಲ ಅನ್ನೋರ. ಓಕೆ, ಈಗ ಒಂದು ವಿಶೇಷವಾದ ಅದ್ಭುತವಾಗಿರ್ತಕ್ಕಂಥ ಕನ್ನಡದ ಗೀತೆ.
ಇರ್ಲಿ, ತಂಗಿ ಪರ ಅಣ್ಣಗಳು ಯಾವಾಗ್ಲೂ ಸಪೋರ್ಟ್ ಇರ್ತಾರೆ, ಹಂಗೇನಿಲ್ಲ,
ಸಾಧ್ಯನ ಇಲ್ಲ. ಯಾವತ್ತಿದ್ರು ಹುಡುಗರ ಪರವಾಗಿ ಹುಡುಗರು ಇರ್ಬೇಕು. ರಿಲೇಶನ್ಶಿಪ್ ಏನಿದ್ರು ಮನಿ ಒಳಗಿರ್ಬೇಕದ.
ಹಂಗೇನ್ ಇರಂಗಿಲ್ಲ. ನೀವು
ಹೌದಿಲ್ರಿ ಅನ್ಕೊಡ್ರಿ? ಇಲ್ಲಿ ಏನಿದ್ರು ದೋಸ್ತಿ ಸರ್ಕಾರ ಅಟ್ಟೆ.
ನೀವ್ ಯಾಕ್ರಿ ಹೆಣ್ಮಕ್ಳಿಗೆ ಇದನ್ ಮಾಡಂಗಿಲ್ಲ, ನೀವ್ ಹೆಲ್ಪ್ ಮಾಡಂಗಿಲ್ಲೇನ್?
ಏನ್ ಮಾಡ್ಬೇಕ?
ಹೆಲ್ಪ್
ನಿಮ್ಮ ಮಾವ ಅಂದ್ ನೋಡು, ಬಿಜಾಪುರ್ಲಿಂದ ಧಾರವಾಡ ತನಕ ಹೊತ್ಕೊಂಡೋಗಿ ಇಳಿಸಿ ಬರ್ತಾರ ಅವ್ರ.
ಎಲ್ಲಾರು ನಮ್ ಅಣ್ತಮ್ರ ಇದ್ದಂಗ, ಹೌದಿಲ್ರಿ?
ಬೇಕಾದಾಗ ಮಾವ ಬರಬರಿ.
ಹಂಗೇನಿಲ್ಲ. Thank you.
Thank you, thank you so much. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ಪವಿತ್ರಾಜಿ ಅವರಿಂದ ಮತ್ತೊಂದು ಗೀತೆನ ತೆಗೆದುಕೊಂಡು ಬರೋಣ. ತದನಂತರದಲ್ಲಿ ಒಂದು ಸೊಗಸಾದ ನೃತ್ಯ ಇರುತ್ತೆ ಅಂತ ಹೇಳ್ತಾ. ಎಂತೆಂತ ಹುಡುಗಿಯರು ನೋಡುತ್ತಾರೆ.